ಸೋಮವಾರಪೇಟೆ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸಭೆಯು ಅಧ್ಯಕ್ಷ ಜಿಎಂ ಕಾಂತರಾಜು ಅಧ್ಯಕ್ಷತೆಯಲ್ಲಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆಯಿತು. ಅನುಪಾಲನಾ ವರದಿ ಮಂಡನೆಯ ಸಂದರ್ಭ ತಾಲೂಕು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಯ ಪರವಾಗಿ ಸಿಬ್ಬಂದಿಯೊಬ್ಬರು ಮಾಹಿತಿ ನೀಡಲು ಮುಂದಾದರು. ಈ ಸಂದರ್ಭ ಮಾತನಾಡಿದ ಅಧ್ಯಕ್ಷ ಕಾಂತರಾಜು, ಅಧಿಕಾರಿ ತಾಲೂಕಿನ ಅಂಗನವಾಡಿಗಳಿಗೆ ಭೇಟಿ ನೀಡ್ತಾ ಇಲ್ಲ, ಪರಿಶೀಲನೆ ನಡೆಸ್ತಾ ಇಲ್ಲ, ಅಲ್ಲದೆ ಸಭೆಗಳಲ್ಲಿ ಸುಳ್ಳು ವರದಿಗಳನ್ನು ಕೊಡ್ತಾ ಇದ್ದಾರೆ ಎನಿಸ್ತದೆ ಎಂದು ಗಂಭೀರ ಆರೋಪ ಮಾಡಿದರು.
ಸಾವಿರ
ಅದು ಹೇಗೆ ಸಾಧ್ಯ ಅಂತ ಸ್ವಲ್ಪ ಬಿಡಿಸಿ ಹೇಳಿ.
ಅದನ್ನೇ ಕೇಳ್ತಾ ಇರೋದು, ಅದನ್ನೇ ಮಾತಾಡಾಯ್ತು.
ಯಾರ ಹತ್ರ?
ಸಿ ಡಿ ಪಿ ಅವ್ರ ಹತ್ರನೇ ಎಮ್ ಎಲ್ ಎ ಅವ್ರು ಮಾತಾಡೋದು.
ನನ್ನ ಅಧ್ಯಕ್ಷರಿಗೆ ಒಂದು ಮನವಿ, ನಮಗೆ ಎಲ್ಲೂ ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ, ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ, ತಪ್ಪಾಗ್ಬಿಡುತ್ತೆ.
ಈಗ ಅದನ್ನು ಬೇಡ ಅಂತ ಅಷ್ಟೇ.
ಏನಾದ್ರೂ ಇದ್ರೆ ನಾವು
ಗೊತ್ತಾ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಮೀಟಿಂಗ್ ಇ ಎಸ್ ಸಾಹೇಬ್ರು ಮೀಟಿಂಗ್ ಕರೀತಾರೆ, ಅಧ್ಯಕ್ಷರು ಕರೀತಾರೆ, ನಾವು ಬರ್ತೀವಿ, ಇವ್ರ ಮಾತು ಕೇಳ್ತೀವಿ, ಹೋಯ್ತೀವಿ.
ವಾಸ್ತವಿಕ ಅಂಕಿ ಅಂಶಗಳಿಗೂ ತುಂಬ ಡಿಫ್ರೆನ್ಸ್ ಇದೆ. ಸಾವಿರಾರು ಇದು ಸ್ಟೂಡೆಂಟ್ಸ್ ಹುಡುಗರು ಕಿಡ್ಸ್ ಅಲ್ಲಿ ಇದ್ದಾರೆ ಅಂತ ನೀವು ಕೊಟ್ಟಿದ್ದೀರಿ, ಅದಕ್ಕೂ ತುಂಬ ಸಾವಿರಗಟ್ಟಲೆ ವ್ಯತ್ಯಾಸ ಇದೆ. ಅದು ನಮಗೆ ಐಡೆಂಟಿಫಿಕೇಶನ್ ಮಾಡಬೇಕು ಅಂದರೆ ನಮ್ಮ ಗ್ಯಾರಂಟಿ ಸಮಿತಿಯವರು ಪಿ ಪಿ ನಿಮ್ಮ ಸಿ ಡಿ ಪಿ ಅವರು ಬಂದಾಗ ಅವ್ರ ಜೊತೆ ಇರಬೇಕು. ಅವ್ರಿಗೆ ತಿಳಿಸೋದು ತಿಳಿಸಿ, ಬರೋಕ್ಕಾಗದಿದ್ರೆ ಇನ್ನೊಬ್ರು ಯಾರೋ ಬರ್ತಾರೆ, ಅಷ್ಟು ಮಾಡೋಕ್ಕೆ ಹೇಳಿ. ಪ್ರತಿ ಅಂಗನ ಅವರು ಸ್ಟೇಟಸಲ್ಲಿ ವಾಟ್ಸಪ್ ಗ್ರೂಪಲ್ಲಿ ಇವು ಅವ್ರು ಹಾಕ್ತಾರೆ. ನಮಗೆ ಆಗ ಇವರು ಹೋಗಿದ್ದಾರೆ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಅಟ್ಲೀಸ್ಟ್ ಆ ಥರ ಒಂದು ಪ್ರಚಾರ ಆಗಬೇಕಲ್ಲ, ಒಂದು ವಿಚಾರ ಮಾಡ್ತಿದ್ದಾರೆ ಅನ್ನೋದಾರು ಆಗಬೇಕಲ್ಲ. ನಮಗೆ ಗೊತ್ತಿರೋ ಹಾಗೆ ತುಂಬ ಅಂಗನವಾಡಿಗಳಲ್ಲಿ ಫುಡ್ ವೇಸ್ಟ್ ಆಯ್ತಾ ಇದೆ, ಮಿಸ್ಯೂಸ್ ಆಯ್ತಾ ಇದೆ.
ಹೌದು.
ಅದನ್ನ ಅದನ್ನ ಸರಿಪಡಿಸ್ಬೇಕು, ಅದೇ ಉದ್ದೇಶ.
ಆಮೇಲೆ ಅಂಗನವಾಡಿಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದು ಬಹಳ ಸೀರಿಯಸ್ ಆಗಿ ನಾವು ತಗೋಬೇಕು. ಏಳು ಎಂಟು ಇರೋ ಜಾಗದಲ್ಲಿ ಎರಡಕ್ಕೆ ಬರ್ತಾ ಇದೆ.
ಎರಡಿರೋ ಜಾಗದಲ್ಲಿ ಹನ್ನೆರಡು ಅಂತ ಬರೀತಾರೆ ಅನ್ನೋದು ನಮ್ಮ ಗಮನ.
ಅಂಗನವಾಡಿಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇರುವುದು ಆತಂಕಕಾರಿ ವಿಚಾರ, ಅಲ್ಲದೆ ಆಹಾರ ಪೋಲಾಗ್ತಾ ಇದೆ ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಪರಮೇಶ್ ಕುಮಾರ್ ಧ್ವನಿಗೂಡಿಸಿದರು. ಸಂಬಂಧಪಟ್ಟ ಅಧಿಕಾರಿ ಸಮರ್ಪಕವಾಗಿ ಕರ್ತವ್ಯ ನಿರ್ವಹಿಸುವಂತೆ ಸೂಚನೆ ನೀಡಿದರು. ಬಡಜನರ ಅನುಕೂಲಕ್ಕಾಗಿ ಸರ್ಕಾರ ಪಡಿತರ ಅಕ್ಕಿ ವಿತರಿಸಿದರೆ ಅದನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡಲಾಗ್ತಾ ಇದೆ, ನಾವು ಏನು ಮಾಡುವುದು ಅಂತ ಅಧ್ಯಕ್ಷರು ಅಸಹಾಯಕತೆ ವ್ಯಕ್ತಪಡಿಸಿದರು. ಆದರೂ ಅಕ್ಕಿ ಮಾರಾಟ ಹಾಗೂ ಗೃಹ ಬಳಕೆ ಅಡುಗೆ ಅನಿಲವನ್ನು ಹೋಟೆಲ್, ಕ್ಯಾಂಟೀನ್, ಬೇಕರಿಗಳಲ್ಲಿ ವಾಣಿಜ್ಯ ಬಳಕೆ ಮಾಡುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಆಹಾರ ಇಲಾಖೆ ಅಧಿಕಾರಿಗಳು ಆಗಾಗ್ಗೆ ತೆರಳಿ ಪರಿಶೀಲನೆ ನಡೆಸಬೇಕೆಂದು ಸೂಚಿಸಿದರು.
ಅವರು ಸ್ಟೇಟಸಲ್ಲಿ ವಾಟ್ಸಪ್ ಗ್ರೂಪಲ್ಲಿ ಇವು ಅವ್ರು ಹಾಕ್ತಾರೆ. ನಮಗೆ ಆಗ ಇವರು ಹೋಗಿದ್ದಾರೆ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಅಟ್ಲೀಸ್ಟ್ ಆ ಥರ ಒಂದು ಪ್ರಚಾರ ಆಗಬೇಕಲ್ಲ, ಒಂದು ವಿಚಾರ ಮಾಡ್ತಿದ್ದಾರೆ ಅನ್ನೋದಾರು ಆಗಬೇಕಲ್ಲ. ನಮಗೆ ಗೊತ್ತಿರೋ ಹಾಗೆ ತುಂಬ ಅಂಗನವಾಡಿಗಳಲ್ಲಿ ಫುಡ್ ವೇಸ್ಟ್ ಆಯ್ತಾ ಇದೆ, ಮಿಸ್ಯೂಸ್ ಆಯ್ತಾ ಇದೆ.
ಹೌದು.
ಅದನ್ನ ಅದನ್ನ ಸರಿಪಡಿಸ್ಬೇಕು, ಅದೇ ಉದ್ದೇಶ.
ಆಮೇಲೆ ಅಂಗನವಾಡಿಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದು ಬಹಳ ಸೀರಿಯಸ್ ಆಗಿ ನಾವು ತಗೋಬೇಕು. ಏಳು ಎಂಟು ಇರೋ ಜಾಗದಲ್ಲಿ ಎರಡಕ್ಕೆ ಬರ್ತಾ ಇದೆ.
ಎರಡಿರೋ ಜಾಗದಲ್ಲಿ ಹನ್ನೆರಡು ಅಂತ ಬರೀತಾರೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ.
ಅದು ಬ
ಇಲ್ಲಿ ನಲ್ವತ್ತು ಮೂವತ್ತು ಬರ್ದಿದ್ದಾರೆ, ಒಂದು ಜಾಗದಲ್ಲಿ ಮೂವತ್ತು ಬರ್ದಿದ್ದಾರೆ, ಸಿ ಡಿ ಪಿ ಬರಲಿ.
ಆ? ಅದೇ ಅದಕ್ಕೆ ಹೇಳಿದ್ದು ನಿಮಗೆ, ನಿಮ್ಮ ಪಾರ್ಟಿ ವಿಸಿಟ್ ಮಾಡ್ತಾ ಇಲ್ಲ.
ನಾನು ಇದುವರೆಗೂ ನೋಡಿದಾಗೆ, ನನ್ನ ಗಮನಕ್ಕೆ ಬಂದಾಗೆ ಯಾವ ಅಂಗನವಾಡಿಗೆ ಹೋಗಿರೋದು ನಮಗೆ ಗೊತ್ತಿಲ್ಲ. ಇಲ್ಲಿ ನಿಮ್ಮ ಮೂಲಕ ಹೇಳ್ತಾ ಇದ್ದೀವಿ. ನೆಕ್ಸ್ಟು ಅವರು ಯಾವ ಅಂಗನವಾಡಿಗೆ ಹೋಗ್ತಿದ್ದಾರೆ, ಏನು ಕ್ರಮ ತಗೊಂಡಿದ್ದಾರೆ, ಅದು ನಮಗೆ ವಿತ್ ಫೋಟೋಸ್ ಬೇಕು. ಅದನ್ನು ಹೇಳಿ ತಿಳಿಸ್ಬಿಡಿ. ಅವರು ಅವ್ರು ನಿನ್ನೆ ಮೈಸೂರಲ್ಲೇನೋ ಕೋರ್ಟ್ ಇತ್ತಂತೆ ಸರ್, ಅದೊಂದು ಎಕ್ಸಾಮ್ಷನ್.
ಇದೇ ಸಂದರ್ಭ ತುರ್ತು ಆರೋಗ್ಯ ಚಿಕಿತ್ಸೆಯ ಸಲುವಾಗಿ ನಾಲ್ಕು ಮಂದಿಗೆ ಬಿಪಿಎಲ್ ಕಾರ್ಡ್ ವಿತರಿಸಲಾಯಿತು. ವಿವಿಧ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ನಡೆಸಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಯಿತು. ಸಭೆಯಲ್ಲಿ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯ ಸುಂದರ್, ತಾಲೂಕು ಸಮಿತಿಯ ಸದಸ್ಯರು ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.